ಮನುಷ್ಯನಿಗೆ ಅದೃಷ್ಟ ಎಲ್ಲಿದೆ? ಅದೃಷ್ಟವನ್ನು ನಾವು ನಮ್ಮ ಕುಟುಂಬದಲ್ಲಿ ಯಾವ ರೀತಿಯಲ್ಲಿ ಕಂಡುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ? ನಮಗೆ ಸ್ಥಿರವಾಗಿ ಅದೃಷ್ಟ ಬರಬೇಕು ಅಂದ್ರೆ ಏನಾಗಬೇಕು? ಎರಡು ಸುಳಿ ಇರ್ತದೆ, ಕೆಲವರಿಗೆ ಮೂರು ಸುಳಿ ಇರ್ತದೆ. ಅಂತಹ ಇದರದ ಭಾಗ್ಯ ಯಾವ ರೀತಿಯಲ್ಲಿ?
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ್. ಲಕ್ಷ್ಮೀಂ ತನೋತು ನಿತರಾಮಿತರಾನಪೇಕ್ಷಂ ಅಂಘ್ರಿದ್ವಯಂ ನಿಗಮಶಾಖಿ ಶಿಖಾ ಪ್ರವಾಲಂ ಹೈರಂಬಮಂಬುರುಹಡಂಬರ ಚೌರ್ಯ ನಿಘ್ನಂ ವಿಘ್ನಾದ್ರಿಭೇದ ಶತದಾರದುರಂ ಧರನ್ನ. ಶ್ರೀ ಮಹಾಗಣಪತಯೇ ನಮಃ. ಆತ್ಮೀಯರೇ, ಮನುಷ್ಯನಿಗೆ ಅದೃಷ್ಟ ಎಲ್ಲಿದೆ? ಅದೃಷ್ಟವನ್ನು ನಾವು ನಮ್ಮ ಕುಟುಂಬದಲ್ಲಿ ಯಾವ ರೀತಿಯಲ್ಲಿ ಕಂಡುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ ಹೇಳುವಂತಹದ್ದನ್ನು ನಾವು ಮುಖ್ಯವಾಗಿ ತಿಳಿದುಕೊಳ್ಳಬೇಕು. ಅದೃಷ್ಟ ನಮ್ಮನ್ನು ಹುಡುಕಿಕೊಂಡು ಬರಬೇಕು ಆದರೆ ಅದೆಷ್ಟೋ ಮಾರ್ಗಗಳಿದ್ದಾವೆ. ಆಕಸ್ಮಿಕವಾಗಿ ಧನ ಪ್ರಾಪ್ತಿ, ಆಕಸ್ಮಿಕವಾಗಿ ನಮಗೆ ಉದ್ಯೋಗ ಪ್ರಾಪ್ತಿ, ಆಕಸ್ಮಿಕವಾಗಿ ನಮಗೆ ಐಶ್ವರ್ಯ ಪ್ರಾಪ್ತಿ ಇತ್ಯಾದಿಗಳೆಲ್ಲವೂ ಸಹಿತವಾಗಿ ಬರಲಿಕ್ಕೆ ಕೆಲವು ಕಾರಣಗಳನ್ನು ನಾವು ನೋಡಲಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ನಾವು ಲಕ್ಷ್ಮೀ ಪ್ರಾಪ್ತಿಗಾಗಿ ಅದೆಷ್ಟೋ ರೀತಿಯ ಹೋರಾಟವನ್ನು ಮಾಡ್ತೇವೆ. ಮನೆ ಮುಂದೆ ತುಳಸಿ ಗಿಡ ನೆಡ್ತೇವೆ, ಮನೆಯನ್ನು ಸ್ವಚ್ಛವಾಗಿಟ್ಕೊಳ್ತೇವೆ, ಮನೆಯಲ್ಲಿ ನಿತ್ಯ ನಿತ್ಯವೂ ಘಂಟಾನಾದವನ್ನು ಮಾಡ್ತೇವೆ, ಮನೆಯಲ್ಲಿ ಶಂಖನಾದವನ್ನು ಮಾಡ್ತೇವೆ, ಏನೇನೋ ಲಕ್ಷ್ಮೀ ಪ್ರಾಪ್ತಿಗಾಗಿ. ಆದರೆ ಅವೆಲ್ಲವೂ ಸಹಿತವಾಗಿ ಸ್ಥಿರವಾದ ಅದೃಷ್ಟ ಅಂತ ಹೇಳ್ಕೊಳ್ಳೋದಕ್ಕೆ ಸಾಧ್ಯತೆ ಇಲ್ಲ. ಚರ ಅದೃಷ್ಟ. ನಮಗೆ ಸ್ಥಿರವಾಗಿ ಅದೃಷ್ಟ ಬರಬೇಕು ಅಂದ್ರೆ ಏನಾಗಬೇಕು ನೋಡಿ. ಒಂದು ಮನೆಯಲ್ಲಿ ಒಂದು ಮಗು ಹುಟ್ಟು, ಆ ಮಗುವಿನ ಜನನ ಆಯಿತು. ನೋಡುವಾಗ ಒಂದು ಬೆರಳು ಜಾಸ್ತಿ ಇದೆ, ಕೈಯಲ್ಲಿ ಆರು ಬೆರಳಿದೆ. ಅದು ಅದೃಷ್ಟದ ಸಂಕೇತ. ಅಂದ್ರೇನು? ಅಧಿಕಸ್ಯ ಅಧಿಕಂ ಫಲಂ, ಅಧಿಕವು ಅಧಿಕವಾದಂತಹ ಫಲವನ್ನು ಕೊಡ್ತದೆ. ನಮಗೆ ಸಾಧಾರಣವಾಗಿ ಐದು ಬೆರಳುಗಳು ಅಲ್ವೇ? ಐದು, ಎರಡು ಕೈಗಳಿಗೂ ಐದೈದು ಬೆರಳುಗಳಿರ್ತದೆ. ಆದರೆ ಒಂದು ಕೈಯಲ್ಲಿ ಆರು ಬೆರಳಿದೆ ಅಂದರೆ ಗಂಡು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಸಾಧಾರಣವಾಗಿ ಆರು ಬೆರಳು ಬಲಗೈಗಿದೆ, ಹೆಣ್ಣು ಮಕ್ಕಳಿಗೆ ಬ ಎಡಗೈಗೆ ಆರು ಬೆರಳಿದೆ. ಆಗ ಆ ಮನೆಯಲ್ಲಿ ಅದೃಷ್ಟ ಲಕ್ಷ್ಮಿಯ ಸಂಕೇತವಾಗಿರ್ತಕ್ಕಂಥದ್ದು. ಆರು ಬೆರಳಾಗಿ ಹುಟ್ಟುಬಿಡ್ತು ಅಂತ ಅದರಿಂದ ಮನಸ್ಸು ನೊಂದು ಶಸ್ತ್ರಚಿಕಿತ್ಸೆ ಮಾಡುವಂತಹದ್ದು ಇತ್ಯಾದಿ ಅಪಾಯವಾಗಿರ್ತಕ್ಕಂಥದ್ದು. ನಿಮ್ಮ ಸಂಪತ್ತಿಗೆ ನೀವೇ ಕತ್ರಿ ಹಾಕ್ಕೊಳ್ತೀರಿ. ಆದ್ದರಿಂದ ಆರು ಬೆರಳು ಹುಟ್ಟಿತು ಅಂತ ಮಗುವನ ಮಗುವಿನ ಆ ಆರನೇ ಬೆರಳನ್ನು ತೆಗೆಸ್ಲಿಕ್ಕೆ ಹೋಗಬೇಡಿ. ಕೆಲವರಿಗೆ ಹಣೆಯ ಭಾಗ ವಿಶಾಲವಾಗಿರ್ತದೆ, ಎತ್ತರವಾಗಿರ್ತದೆ, ಇಲ್ಲಿವರೆಗೆ ಕೂದಲುಗಳು ಸಾಧಾರಣವಾಗಿ ಇಲ್ಲಿವರೆಗೆ ಇರ್ತದೆ. ಕೆಲವರಿಗೆ ಹಣೆಯ ಭಾಗ ವಿಶಾಲವಾಗಿರ್ತಕ್ಕಂತಹದ್ದು, ಅಂಥವರ ಅದೃಷ್ಟವೂ ಅದ್ಭುತವಾಗಿರ್ತಕ್ಕಂತಹದ್ದು. ಕುಟುಂಬದ ಕೀರ್ತಿಯನ್ನು ಬೆಳೆಯುವಂತಹ, ಜ್ಞಾನ ಜ್ಯೋತಿಯನ್ನು ಬೆಳಗಿಸಿಕೊಳ್ಳುವಂತಹ ವಿಶೇಷತೆ ಕಂಡು ಬರುವಂತಹ ಸಾಧ್ಯತೆ ಇರತಕ್ಕಂತಹದ್ದಿದೆ. ಇನ್ನು ಕೆಲವರಿಗೆ ಮೂಗುದ್ದ ಆಗಿರ್ತದೆ, ಉದ್ದವಾದಂತಹ ಮೂಗು, ಆ ಗಿಡಗನ ಮೂಗು ಅಂತ ಹೇಳ್ತಾರೆ ಕೆಲವರು, ಹಾಸ್ಯ ಮಾಡೋದಿದೆ. ಆದರೆ ಉದ್ದವಾದಂತಹ ಮೂಗು ಅದೃಷ್ಟಕ್ಕೆ ಕಾರಣವಾಗುವಂತಹ ಸಂದರ್ಭ ಇರತಕ್ಕಂತಹದ್ದು, ಆ ಕುಟುಂಬದ ಅಭಿವೃದ್ಧಿಯನ್ನ ಕೊಡುವಂತಹ ಸಾಧ್ಯತೆ ಇರತಕ್ಕಂತಹದ್ದು, ಮೇರು ವ್ಯಕ್ತಿಯನ್ನಾಗಿ ಮಾಡುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಯಾವುದೇ ರಂಗದಲ್ಲಿ ಹೋದರೂ ಸಹಿತವಾಗಿ ಆ ರಂಗದಲ್ಲಿ ಅತ್ಯುನ್ನತವಾದಂತಹ ಸ್ಥಾನವನ್ನು ಪಡೆಯುವಂತಹ ಸಾಧ್ಯತೆ ಇರತಕ್ಕಂತಹದ್ದು ಈ ಉದ್ದ ಮೂಗು. ಮೂಗು ತುಂಬಾ ವಿಶೇಷವಾಗಿರ್ತಕ್ಕಂತಹದ್ದು. ಕೆಲವರಿಗೆ ಗಿಳಿ ಮೂಗು, ಕೆಲವರಿಗೆ ಗಿಡುಗನ ಮೂಗು, ಕೆಲವರಿಗೆ ಒಂಟೆಯ ಮೂಗು, ಈ ರೀತಿ ಕೆಲವರಿಗೆ ವಕ್ರನಾಸ ಅಂದ್ರೇನು ಅಡ್ಡವಾಗಿರ್ತದೆ ಮೂಗು, ಈ ರೀತಿಯಲ್ಲಿರುವಂತಹ ಸಾಧ್ಯತೆ. ಅವೆಲ್ಲವೂ ಸಹಿತವಾಗಿ ಫಲವನ್ನು ಕೊಡುವಂತಹದ್ದಲ್ಲ. ಏರು ಮೂಗು, ಎದ್ದು ಕಾಣುವಂತಹ ಮೂಗು, ಅದು ಮನುಷ್ಯನಿಗೆ ಅಲಂಕಾರ ಪ್ರಾಯವಾಗಿರ್ತಕ್ಕಂತಹದ್ದು. ಉದಾಹರಣೆಗೆ ನಾವು ತೆಗೆದುಕೊಳ್ಳೋದಿದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರ ಮೂಗು, ಅದ ಅದು ಅಲಂಕಾರ ಪ್ರಾಯವಾಗಿದ್ದದ್ದು ಹೌದು. ಅವರು ಯಾವುದೇ ರೀತಿಯಾದಂತಹ ಅವರು ಅವರು ಸ್ವತಃ ಕಲಾವಿದರು, ಯಾವುದೇ ವೇಷವನ್ನು ಹಾಕಿದರೂ ಸಹಿತವಾಗಿ ಮೂಗೇ ಅವರಿಗೆ ಅಲಂಕಾರ. ಅದರಿಂದಲೇ ಅವರು ಮೇರು ನಟನಾಗಿ ಬೆಳೆದಿರ್ತಕ್ಕಂತಹದ್ದು, ಒಳ್ಳೆಯ ಗಣ್ಯ ವ್ಯಕ್ತಿ ವ್ಯಕ್ತಿಯಾಗಿರ್ತಕ್ಕಂತಹದ್ದು. ಇನ್ನು ನೂರಾರು ಸಹಸ್ರಾರು ವರ್ಷಗಳಾದರೂ ಸಹಿತವಾಗಿ ಅವರ ಹೆಸರನ್ನು ಕೊಂಡಾಡುವಂತಹ ಸಾಧ್ಯತೆ ಇರತಕ್ಕಂತಹದ್ದು ಮೂಗಿನ ಪ್ರಭಾವ. ಇನ್ನು ಜೊತೆಯಲ್ಲಿ ಎರಡು ಸುಳಿ ತಲೆಯಲ್ಲಿ ಇರ್ತದೆ, ಕೆಲವರಿಗೆ ಎರಡು ಸುಳಿ ಇರ್ತದೆ, ಕೆಲವರಿಗೆ ಮೂರು ಸುಳಿ ಇರ್ತದೆ. ಅಂತಹ ಇದರದ ಭಾಗ್ಯ ಯಾವ ರೀತಿಯಲ್ಲಿ ನೋಡಿ, ಪ್ರತಿಯೊಬ್ಬ ವ್ಯಕ್ತಿಗೂ ಸಹಿತವಾಗಿ ಒಂದು ಸುಳಿ ಇರ್ತದೆ, ಅದು ಅವನ ವ್ಯಕ್ತಿತ್ವಕ್ಕೆ ಅದು ಭೂಷಣವಾಗಿರ್ತಕ್ಕಂತಹದ್ದು. ಇನ್ನು ಎರಡು ಸುಳಿ ಇದೆ ಅಂದ್ರೆ ಕೆಲವರಲ್ಲಿ ಇದೆ ಎರಡು ವಿವಾಹ ಯೋಗ, ಅವನಿಗೆ ಎರಡು ಸುಳಿ ಇದೆ ಅಂತ ಹೇಳ್ತಾರೆ. ಈ ಕಾರಣ ಯಾಕೆ ಅಂದ್ರೆ ಎರಡು ವಿವಾಹ ಯೋಗ ಅಂತ ಇದು ಇದೆ, ಸತ್ಯವೇ ಹೌದು, ಅಲ್ಲ ಅಂತಲ್ಲ. ಎರಡು ಸುಳಿ ಇದ್ರು ವಿವಾಹ ಎರಡು ಇದು, ಅಥವಾ ಇಲ್ಲಿ ಎರಡು ರೇಖೆಗಳಿದ್ರು ಎರಡು ವಿವಾಹ ಯೋಗ. ಕೆಲವರಿಗೆ ಮೂರು ಇರುವ ಸಾಧ್ಯತೆ ಇರ್ತದೆ, ಎರಡು ಮೂರು ನಾಲ್ಕು ಈ ರೀತಿಯಲ್ಲಿ ಇರ್ತದೆ. ಅಂದವರಿಗೂ ಸಹಿತವಾಗಿ ವಿವಾಹ ಭಾಗ್ಯ ಇರುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಆದ್ದರಿಂದ ಎರಡು ಸುಳಿ ಇರುವಂತಹದ್ದು ಸಹಿತವಾಗಿ ಅದೃಷ್ಟದ ಸಂಕೇತವಾಗಿರ್ತಕ್ಕಂತಹದ್ದು. ಇಲ್ಲಿ ವಿವಾಹ ಭಾಗ್ಯವೂ ಒಂದು ಹೌದು, ಆದರೆ ಭಾಗ್ಯವನ್ನು ತರುವಂತಹ ಹುಡುಗಿಯೇ ಮನೆಗೆ ಭಾಗ್ಯವಾಗಿ ಬಂದಾಗ ಆ ಭಾಗ್ಯ ದೇವತೆ ನಿಮ್ಮ ಕುಟುಂಬಕ್ಕೆ ಕಲ್ಯಾಣವನ್ನು ಸದಾ ಕಾಲದಲ್ಲೂ ಮಾಡ್ತಾಳೆ. ಆದ್ದರಿಂದ ಎರಡು ಸುಳಿ ಇದೆ ಅಂತ ಬೇಜಾರು ಮಾಡ್ಕೊಳ್ಬೇಡಿ, ಅದು ಅನುಕೂಲವೇ. ಉದ್ದ ಮೂಗು, ಎರಡು ಸುಳಿ, ಆರು ಬೆರಳು, ವಿಶಾಲವಾದಂತಹ ಹಣೆ, ಇವೆಲ್ಲವೂ ಸಹಿತವಾಗಿ ಮನುಷ್ಯನಿಗೆ ಅನುಕೂಲಕ್ಕೆ ಹೊರತು ಅನಾನುಕೂಲತೆ ಇಲ್ಲ. ಯೋಚನೆ ಮಾಡಬೇಡಿ. ಅದರಿಂದ ನಿಮಗೆ ಯಾವುದೇ ರೀತಿಯಾದಂತಹ ದುಷ್ಟ ಕೆಲಸಗಳು ನಡೆಯುವುದಿಲ್ಲ, ದುಷ್ಟ ಕಾರ್ಯಗಳಾಗುವುದಿಲ್ಲ, ದುಷ್ಟರ ಸಹವಾಸಾದಿಗಳಾಗುವುದಿಲ್ಲ. ನಿಮ್ಮನ್ನು ನೀವು ಬೆಳೆಸಿಕೊಳ್ಳಿಕ್ಕೆ ಒಳ್ಳೆಯ ಅನುಕೂಲ ಇರತಕ್ಕಂತಹದ್ದು. ಅದು ಇರಲಿ, ಶುಭವಾಗಲಿ, ಶುಭವಸ್ತು.